ಏನು ವೆಲ್ ಎಜುಕೇಟೆಡ್ ಡ್ರೆಸ್ಸಾ?
ಹ್ಮ್
ನಾನು ಬೇಕಾದಷ್ಟು ಡ್ರೆಸ್ ಹೊಲ್ದಿದ್ದೀನಿ, ಇದ್ಯಾವ್ದ್ರಿ ವೆಲ್ ಎಜುಕೇಟೆಡ್ ಡ್ರೆಸ್?
ಟೈಲರೇನ ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ, ಅದೇ ಡಿಗ್ರಿ ಓದ್ದಾಗ ಹಾಕೋತಾರಲ್ಲಣ್ಣ.
ಓಹೋ, ಅದಾ? ಇದು ವೆಲ್ ಎಜುಕೇಟೆಡ್ ಡ್ರೆಸ್ ಅಲ್ಲ, ಕಾನ್ವೊಕೇಶನ್ ಡ್ರೆಸ್.
ಸ್ವಾಮಿ, ಇದೇನ್ ಬುರ್ಕಾ ಇದ್ದಂಗೈತಿ, ಭಿಕ್ಷೆ ಬೇಡ ಪಾತ್ರೆ ಇದ್ದಂಗೈತೆ.
ಯೋ ಮೂರ್ಖ, ಇದು ಕಾನ್ವೊಕೇಶನ್ ಡ್ರೆಸ್, ಹಾಕೊಳ್ಳಿ ಕೊಡು.
ಲಂಬೂಜಿ ಟ್ಯಾಂಟಡ ಆ ಸುಂದರಾಂಗ, ಅರ್ಜೆಂಟಾಗಿ ಒಂದ್ ಫೋಟೋ ತೆಗಿಸ್ಬೇಕಿತ್ತು. ಲಂಬೂಜಿ, ಏನೋ ಮಿಸ್ ಆಗಿದೆ ಅಲ್ಲ ಸ್ವಾಮಿ?
ಏನ್ ಮಿಸ್ ಆಗಿದೆ?
ಅದೇನೋ ಕೈಲಿ ಇಟ್ಕೋತಾರಲ್ಲ.
ಓ ಅದಾ,
ಟೈಲರ್ ಅಣ್ಣ, ಈ ಬಾಂಬ್ ನಾಕ್ ಸುತ್ತಾ ಇದ್ದೀರಾ?
ಇದು ಬಾಂಬ್ ಅಲ್ಲ, ಇದು certificate.
ಹಾ ಹಾ thank you Lambuji.
All the best. Take this.
ಏಯ್ ಗಮನಿಸ್ಕೊಳ್ಳ.
Okay, emergency help ಮಾಡಿದ್ ತುಂಬಾ thanks. ನಮ್ ಕೈಗೆ ಬಾಂಬ್ ಕೊಡ್ತೀಯಾ? ಹ್ಮ್.
ಆ ಇದೆ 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 ಮನೆ, ನಿಲ್ಸೋಣ ನಿಲ್ಸೋಣ ನಿಲ್ಸೋಣ. ಎಷ್ಟಾಯ್ತಣ್ಣ?
ಅಯ್ಯೋ ನನ್ ಮೀಟ್ರು,
ಏ ಟಿಂಗು, ಥೂ ನಿನ್ನ ಮೀಟರ್ ತಂದ್ಕೊಡ.
ಆ
ಬೇಜಾರ್ ಮಾಡ್ಕೊಬಿಡೋಣ, ಅವ್ನ್ ಸ್ವಲ್ಪ ಹಾಗೇನೆ
ಮೀಟರು ಮೀಟರು ಒಂದೇ ಮೀಟರು.
ತಗೋಣ.
ಹೈಕೋರ್ಟ್ ಲಾಯರ್ ತರ ಡ್ರೆಸ್ ಹಾಕೊಂಡ್ ಬಂದಿದ್ಯಾ? ನಾನ್ ಬೇರೆ ಮಜೂರ್ ತರ ಕಾಣಿಸ್ತಾ ಇದ್ದೀನಿ, ಇದ್ ಬೇಕಿತ್ತಾ?
ಏನ್ ಬೇಕಾಗಿತ್ತು?
ನಾವು ಬಂದಿದೀವಿ ಅಂತ ಹೇಳಿ.
ನಾವು ಅಂದ್ರೆ?
ಮಂಡ್ಯಲ್ಲಿರೋ ಶಾಸ್ತ್ರಿ ನಗರಿಂದ ಸ್ವಾಮಿಯವ್ರು ತಮ್ಮ ಭಗವಾನ್ ಬಂದಿದ್ದಾರೆ ಅಂತ ಹೇಳಿ.
ಹ್ಮ್ ಅಮ್ಮೋರೇ,
ಹ್ಮ್, ಚೆನ್ನಾಗವಳೆ.
ನೀನು ಭಗವಾನ
ಅಮ್ಮೋರೇ, ಯಾರೋ ಬಂದಿದ್ದಾರೆ ನೋಡಿ.
ಅಲ್ಲ ಕರಿಯ
ಜೈಲುಟ ಗ್ಯಾರಂಟಿ ಜಿಪ್ ಹಾಕೋ ಲೇ.
ನೋಡ್ಬಿಟ್ಲ ಅವಳು. ಹೇ ಕೆಂಚಾಲು ಮಚಾಲು ಹೆಂಗವಳ ನಿಂಟವುಗಳು,
ಎಷ್ಟ್ ಸರ್ತಿ ಹೇಳಿದೀನಿ ನಿನ್ಗೆ, ಯಾರಾದ್ರೂ ಡೋರ್ ಬೆಲ್ ಮಾಡಿದ ತಕ್ಷಣ ಬಾಗಿಲು ತೆಗಿಬೇಡ ಅಂತ. ನಿನ್ನೆ ತಾನೇ ಕಳ್ತನ ಆಗಿದೆ, ನಿಂಗ್ ಅಷ್ಟು ಬುದ್ಧಿ ಬೇಡ್ವಾ?
ನಮ್ ಲಂಬೂಜಿ ಡೌವನ್ನ ಒಡಿಯಕ್ಕಿಲ್ಲಿ ಬಂದವನೇ.
ಯಾರ್ ನೀವು?
ಮೇಡಮ್ ನೀವೇನಾ?
ಹಾ
ನಿನ್ನೆ ನಿಮ್ಮನೇಲಿ ಕಳ್ತನ ಆಯ್ತಾ?
ಹೌದು, ನಿಮ್ಗೆ ಗೊತ್ತು?
ಕದ್ದವ್ರು ನಾವೇ ತಾನೆ.
ಏನಂದ್ರಿ?
ಏನಿಲ್ಲ, ನಿಮ್ ಮನೇಲಿ ಕದ್ದಿದ್ ಸೇಮ್ ಬ್ಲೇಡಿ ರಾಬರ್ ನಮ್ ಮನೆಗ್ ಬಂದಿದ್ದ. ಅವ್ನಿಗೆ ನಾಲ್ಕು ಒದ್ದಿದ್ಕೆ ನಿಮ್ ಅಡ್ರೆಸ್ ಕೊಟ್ಟ ನೋಡಿ, ಇಲ್ಲಿದೆ ನಿಮ್ ಸಾಮಾನ್.
Oh my God, thank you so much,
Thanks ನಮ್ಗೆ ಹೇಳ್ಬೇಡಿ, ನಮ್ ಗ್ರಾಜ್ಯುಯೇಟ್ ಬಾಸ್ ಕೇಳಿ.
thank you so much. ನನ್ನ ಪರ್ಫ್ಯೂಮ್ಸ್, ನನ್ನ ಸಾಫ್ಟ್ ಟಾಯ್ಸ್ ಎಲ್ಲ ತಗೊಂಡು ಹೋಗ್ಬಿಟ್ಟ ಕಳ್ಳ. ನನ್ನ ಥಿಂಗ್ಸ್ ಕಳ್ದೋಗಿತ್ತು ಅಂತ ನಾನು ಎಷ್ಟು ಅಪ್ಸೆಟ್ ಆಗಿದೆ ಗೊತ್ತಾ? ನಾನು ಪೊಲೀಸ್ಗೂ ಕಂಪ್ಲೇಂಟ್ ಕೊಟ್ಟಿದ್ದೆ. ಬಟ್ ಎನಿವೇಸ್, ತುಂಬಾ thanks. I am so sorry, things ಸಿಕ್ಕಿದ ಎಕ್ಸೈಟ್ಮೆಂಟ್ ಅಲ್ಲಿ ನಾನು ಏನೇನೋ ಮಾತಾಡ್ಬಿಟ್ಟೆ. Come in, please come in.
Lambu, ಅದಕ್ಕೆ ಹೈಟು ಸ್ವಲ್ಪ ಕಮ್ಮಿ ಆಗ್ಲಿಲ್ವಾ?
ಅಮಿತಾಬ್ ಬಚ್ಚನ್ ಜೈ ಬಹಾದೂರನೇ ಇಲ್ವೇನೋ?
ಬನ್ನಿ ಬನ್ನಿ ಬನ್ನಿ, ಪ್ಲೀಸ್ ಕೂತ್.
ಪ್ಲೀಸ್ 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 ಕೂತ್ಕೋ ಅಂತ ಮಾತ್ರ ಹೇಳ್ಬೇಡಿ, ನಮಗ್ ಟೈಮ್ ಇಲ್ಲ. ಯಾಕೆಂದ್ರೆ ನಾವು ಬಹಳಷ್ಟು ಕಡೆ ಸಮಾಜ ಸೇವೆ ಮಾಡೋದಿದೆ.
<laughs> ನೀವೇನು ನಿಮ್ ಗ್ರಾಜುಯೇಷನ್ ಡ್ರೆಸ್ ಅಲ್ಲಿ ಸ್ಟ್ರೇಟ್ ಕಾನ್ವೊಕೇಶನ್ ಇಂದ ಬಂದ್ಬಿಟ್ಟಿದ್ದೀರಾ?
Anyway, which university?
ಆ city electricity Bengaluru bang Yeah yeah.
What? Oh you mean Bangalore University? Wow, great.
Very intelligent man.
How much percentage? ನಿಮ್ ಸರ್ಟಿಫಿಕೇಟ್ ನೋಡ್ಬೋದಾ?
Yeah.
Thank you.
Bomb Mallika. Okay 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 very emotional man.
But certificate ನೋಡೋದ್ರಲ್ಲಿ ಏನ್ ತಪ್ಪಿದೆ?
ಫಸ್ಟ್ ಅವ್ರ ಮಮ್ಮಿಗ್ ತೋರಿಸಿ, ಅವ್ರ ಮುಖಕ್ಕೆ ಮಂಗಳಾರತಿ ಮಾಡಿದ್ಮೇಲೆ ಬೇರೆಯವ್ರಿಗೆ ತೋರಿಸ್ತಾರೆ.
Oh, how sweet. I am so sorry.
Crying I ಲಂಬು ಆ mummy mummy love love very sentimental man.
ನಿಮ್ಮಂಥವ್ರ ಈ ಕಾಲದಲ್ಲಿ ಬಹಳ ಕಡಿಮೆ.
ಅದಕ್ಕೆ ಕದ್ದಿದ್ದು ವಾಪಸ್ ತಂದು ಕೊಟ್ಟಿದ್ದು.
ನೀವೇನೋ ಹೇಳಿದ್ರಾ?
ಏನಿಲ್ಲ, ಇಂಥವ್ರಿಂದನೇ ಓವರ್ ಮಳೆಯಾಗಿ ಡ್ಯಾಮ್ಗಳೆಲ್ಲ ಓಪನ್ ಆಗ್ತಾವೆ.
Right. Anyway,
hmm
nice meeting you.
ಹಂಗೆ ಹೆಬ್ಬೆಟ್ಟಲ್ಲಿರೋದ್ನ ಅಮ್ಕು ಗುರು.